ಚಿಕ್ಕಬಳ್ಳಾಪುರ ಜಿಲ್ಲಾ ಪಂಚಾಯಿತಿಯಲ್ಲಿ ಗುತ್ತಿಗೆ ನೌಕರ ಚಾಲಕ ಬಾಬು ಎಂ ಅವರು ಆತ್ಮಹತ್ಯೆ ಮಾಡಿಕೊಂಡ ಪ್ರಕರಣ ಹಿನ್ನೆಲೆಯಲ್ಲಿ ಅವರ ಕುಟುಂಬ ಕಡು ಬಡತನದಿಂದ ಕೂಡಿದ್ದು ದಲಿತ ಕುಟುಂಬ ಆಗಿದೆ. ಅವರ ಕುಟುಂಬಕ್ಕೆ ಸಾಂತ್ವನ ಹೇಳೋದಕ್ಕೆ ಸ್ವತಃ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ Pradeep Eshwar ಅವರು ಚಿಕ್ಕಬಳ್ಳಾಪುರ ಜಿಲ್ಲೆ ಗೌರಿಬಿದನೂರಿನ ಇಡಗೂರು ಹುಡ್ಕೊಂಡು ಅವ್ರ ಮನೆಗೆ ಬಂದಿದ್ದಾರೆ ಮತ್ತು ಯಾವ ರೀತಿ ಸಾಂತ್ವನ ಹೇಳಿದ್ರು, ಅವರಿಗೆ ಯಾವ ರೀತಿ ಸಹಾಯ ಸಹಕಾರ ಕೊಡ್ತಾರೆ ಅಂತ ಸ್ವತಃ ಪ್ರದೀಪ್ ಈಶ್ವರ್ನ ಕೇಳಿ ತಿಳ್ಕೊಂತೀನಿ. ಸರಿ, ಒಂದು ಘಟನೆಯನ್ನು ಯಾವ ರೀತಿ ನೀವು ಖಂಡಿಸ್ತೀರಿ? ಮೊದಲಿಗೆ
ಮೊದಲನೇದಾಗಿ ಆ ಹುಡುಗ ಏನು ಸ್ಯೂಸೈಡ್ ನೋಟ್ ಬರೆದಿದ್ದಾನೆ, ಅದ್ರ ಪ್ರಕಾರ ಕೇಸ್ ದಾಖಲಾಗಿದೆ. ದಲಿತ ಹುಡುಗನಿಗೆ ನಮ್ಮ ಪೊಲೀಸರು ನ್ಯಾಯ ಕೊಡ್ತಾರೆ ಅನ್ನೋ ಭರವಸೆ ಇದೆ ಮೊದಲನೇದು. ಎರಡನೇದು, 12ನೇ ವಾರ್ಡ್ನ ಹುಡುಗ ಬಾಬು ಅಂತ ಜಿಲ್ಲಾ ಪಂಚಾಯಿತಿಯಲ್ಲಿ ಟೆಂಪ್ರರಿಯಾಗಿ ಕೆಲಸ ಮಾಡ್ತಿರ್ತಾನೆ. ಅವ್ರ ತಂದೆ ತೀರೋದ್ರೆ ಇನ್ಶೂರೆನ್ಸಲ್ಲಿ ಒಂದು 13 ಲಕ್ಷ ಬರುತ್ತೆ. ಅದ್ರ ಜೊತೆ ಮತ್ತಷ್ಟು ಅವ್ರ ತಾಯಿ ಗಾರ್ಮೆಂಟ್ಸಲ್ಲಿ 11,000 ಕೆಲಸ ಮಾಡ್ತಾರೆ. ಕಳೆದ 15 ವರ್ಷದ ಸೇವಿಂಗು ಅಷ್ಟು ಸೇರಿಸಿ ನಾಗೇಶ್ ಅನ್ನೋನು ಸಕ್ರಿಯ BJPಯ ತಾಲೂಕು ಪಂಚಾಯಿತಿ ಮೆಂಬರ್, BJPಯ ಕೂಡ ಚೇರ್ಮನ್ ಆಗಿದ್ದಂಥ ಕೃಷ್ಣಮೂರ್ತಿಯವರ ಬಾಮೈದ ಅಳಿಯ ಅವನ ಹತ್ರ ಹೋಗಿ ದುಡ್ಡು ಕೊಟ್ಟು ಅವನು ಖುದ್ದು ಮಾತಾಡಿಸ್ತಾನೆ. ಡೆತ್ ನೋಟಲ್ಲಿ ಏನಿದೆಯೋ ಅದು ಹೇಳ್ತಾ ಇದ್ದೀನಿ. ಆದರೆ 35-40 ಲಕ್ಷ ಇಸ್ಕೊಂಡ ನಂತರನೂ ವಾಪಸ್ ಕೊಡದೆ ಅದು ಹರಾಜಾಗಿ ಆ ಹುಡುಗ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. ಈಗ ಕುಟುಂಬದವ್ರಿಗೆ ಸಾಂತ್ವನ ಹೇಳಬೇಕು ಅಂತ ಬಂದಿದ್ದೀನಿ. ದಲಿತ ಸಮುದಾಯದ ಪರ ನಾನು ನಿಲ್ತೀನಿ. ಅವ್ರು ನನ್ನನ್ನು ಕೇಳಿದ್ದಿಷ್ಟೇ, ನಮಗೆ ನ್ಯಾಯ ಕೊಡಿಸಿ ಅಣ್ಣ ಅಂತ. ಈಗಾಗಲೇ FIR ಆಗಿದೆ. ಆ ಮಗುಗೆ ಪರ್ಮನೆಂಟ್ ಜಾಬ್ ಕೊಡಿಸೋ ಪ್ರಯತ್ನ ಪಡ್ತೀನಿ. ಅವ್ರ ಬ್ರದರ್ಗೆ, ಅವ್ರ ತಾಯಿಯವ್ರಿಗೆ ಕಾನೂನು ರೀತಿ ಏನಿದೆಯೋ ಅದು ಸಹಾಯ ಮಾಡಿಸ್ತೀನಿ. ಅವ್ರ ಕುಟುಂಬದ ಜೊತೆ ಗಟ್ಟಿಯಾಗಿ ನಿಲ್ತೀನಿ ಸರ್.
ಸರ್, ಈಗ BJP ಅವರು ಹೇಳ್ತಾರೆ ಕಾಂಗ್ರೆಸ್ ಅವರು ರಾಜಕೀಯ ದುರುದ್ದೇಶದಿಂದ ಡಾಕ್ಟರ್ ಕೆ Ksudhakar ಅವರನ್ನ A1 ಮಾಡಿದ್ದಾರೆ ಅಂತ. ಅದು ನೀವು ದೂರು ಕೊಟ್ಟಿರೋದು ಅಥವಾ ಅವ್ರ ಕುಟುಂಬದವ್ರು ದೂರು ಕೊಟ್ಟಿರೋದು?
ನಾನು ದೂರು ಕೊಡೋಕೆ ನಾನು ಯಾರು? ಡೆತ್ ನೋಟ್ ಬರೆದಿರೋದು ಬಾಬು, ಕಂಪ್ಲೇಂಟ್ ಬರೆದಿರೋದು ಅವ್ರ ಶ್ರೀಮತಿಯವರು. ಡೆತ್ ನೋಟಲ್ಲಿ ಬಾಬು ಅವರೇ ಹೇಳಿದ್ದಾರೆ ನನ್ನ ಸಾವಿಗೆ ಕಾರಣ ಸಂಸದರು ಅಂತ. ಅದೇ ಸಾಲನ್ನ ಇವ್ರು ಕಂಪ್ಲೇಂಟಲ್ಲಿ ಸೇರಿಸಿದ್ದಾರೆ. ಅವ್ರೇನಾದರೂ ಕಂಪ್ಲೇಂಟಲ್ಲಿ ಡೆತ್ ನೋಟಲ್ಲಿ ಇರೋದನ್ನೇ ಇವ್ರು ಹ್ಯಾಂಡ್ ರಿಟರ್ನಲ್ಲಿ ಬರೆದು ಕೊಟ್ಟಿರೋದು. ಇವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಪೊಲೀಸರು ಕಂಪ್ಲೇಂಟ್ ತೊಗೊಂಡಿದ್ದಾರೆ, ಬಾಬು ಡೆತ್ ನೋಟಲ್ಲಿ ಬರೆದಿದ್ದಾನೆ, ಅದ್ರ ಪ್ರಕಾರ ಕೇಸ್ ಆಗಿದೆ. ನಮಗೂ ಇದಕ್ಕೇನು ಸಂಬಂಧ?
ಈಗ ಡಾಕ್ಟರ್ ಕೆ Ksudhakar ಅವ್ರನ್ನ A1 ಮಾಡೋದ್ರಿಂದ ಇದು ರಾಜಕೀಯವಾಗಿ ತಿರುವು ಪಡ್ಕೊಂಡಿದೆ. ಕಾಂಗ್ರೆಸ್ ರಾಜ್ಯ ಸರ್ಕಾರ BJP ಅವ್ರಿಗೊಂದು ನ್ಯಾಯ, ಕಾಂಗ್ರೆಸ್ ಅವ್ರಿಗೊಂದು ನ್ಯಾಯ, ಕೊಡಗು ಇರ್ಬೋದು ಮತ್ತು ಪ್ರಿಯಾಂಕ ಖರ್ಗೆ ಅವ್ರು ಇರ್ಬೋದು, ಬೇರೆ ಬೇರೆ ವಿಚಾರದಲ್ಲಿ ತಾರತಮ್ಯ ಮಾಡ್ತಾ ಇದ್ದಾರೆ. ಯಾಕೆ A1 ಮಾಡಿದ್ರು, ಪಟ್ಟಿಯಿಂದ ಕೈ ಬಿಡಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದಾರೆ, ಆಗ್ರಹ ಮಾಡ್ತಾ ಇದ್ದಾರೆ.
ಅಲ್ಲ, ಅವ್ರ ಒತ್ತಾಯ ಅವ್ರು ಮಾಡಲಿ, ಅವ್ರ ಸ್ಟ್ರೈಕ್ ಅವ್ರು ಮಾಡಲಿ. ಕುಟುಂಬ ಆಯಿತು, ಪೊಲೀಸವರಾಯಿತು, ನಾನು ಯಾರು ಹಸ್ತಕ್ಷೇಪ ಮಾಡೋಕ್ಕೆ, ಸಂಸದರು ಯಾರು ಕೇಳೋಕ್ಕೆ? ಹಂಗಾದರೆ ಇವ್ರು BJPಯವ್ರು ಬಂದು ಗೌರಿಬಿದ್ನೂರಲ್ಲಿ ಬಂದು ಪ್ರೆಸ್ ಮೀಟ್ ಇಡ್ತಾರಲ್ಲ, ಅಲ್ಲಿಂದ 8 ಕಿಲೋಮೀಟ್ರ್ ದೂರದಲ್ಲಿ ಇಡಗ್ನೂರಿಗೆ ಬಂದು ಆ ಕುಟುಂಬಕ್ಕೆ ಸಾಂತ್ವನ ಹೇಳೋ ಯೋಗ್ಯತೆ ಇಲ್ವಾ ಈ ಅಯೋಗ್ಯರಿಗೆ?
ದಲಿತರು ದಲಿತರು ಅಂತ ಬಾಯ್ ಬಡ್ಕೊಂತಾರಲ್ಲ ಛಲವಾದಿ ಅಣ್ಣ, ಒಂದು ದಲಿತ ಹುಡುಗನ ಸಾವಾಗಿದೆ, ನಾನು 3 ದಿನದಿಂದ ಕೇಳ್ತಿದ್ದೀನಿ, ಬಾ ಛಲವಾದಿ ಅಣ್ಣ ಅವ್ರ ಮನೆಗೆ ಹೋಗೋಣ ಅಂತ ಬಂದ್ರಾ? ಒಬ್ಬ ಹುಡುಗ ನೇಣು ಹಾಕ್ಕೊಂಡು ಡೆತ್ ನೋಟ್ ಬರೆದು ಇವರಿಂದ ನಾನು ಸತ್ತೆ ಅಂತ ಹೇಳಿದ್ರು ಈ ಸಮಾಜದಲ್ಲಿ ನಮಗೆ ನ್ಯಾಯ ಕೊಡಿಸೋ ಯೋಗ್ಯತೆ ಇಲ್ಲ ಅಂದರೆ ಯಾಕೆ ಸರಿ ಪವರ್ ಎಲ್ಲ? ಅದೇ ಒಬ್ಬ ಮೇಲ್ವರ್ಗದವ್ ನಂಗೆ ನೇಣು ಹಾಕ್ಕೊಂಡಿದ್ದಿದ್ರೆ ಇಷ್ಟೊತ್ತಿಗೆ ಬೆಂಕಿ ಹಾಕೋರು, ಸಮಾಜಕ್ಕೆ ಸ್ಟ್ರೈಕ್ ಮಾಡೋರು. ಯಾಕೆಂದ್ರೆ ಪಾಪ ದಲಿತ ಸಮುದಾಯದವರಲ್ಲ, ಅವ್ರ ಪರವಾಗಿ ಯಾರು ನಿಲ್ತಾರೆ ಹೇಳಿ ಅಲ್ವಾ? ಅದೇ ಒಬ್ಬ ಮೇಲ್ವರ್ಗದವನು ಏನಾದರೂ ಹಂಗೆ ನೇಣು ಹಾಕ್ಕೊಂಡಿದ್ದಿದ್ರೆ ಬಿಡೋರ ಇಷ್ಟೊತ್ತಿಗೆ ಅವರು? ಸ್ಟೇಟ್ ಲೆವೆಲ್ ಲೀಡರ್ಸ್ ಎಲ್ಲ ಓಡ್ ಬಂದು ನಾಟಕಗಳು ಮಾಡಿ ಮೊಸಳೆ ಕಣ್ಣೀರು ಸುರಿಸೋಗೋರು.